ಅಲ್ಲಾಹನ ಮೇಲೆ ದೃಢವಾದ ಭರವಸೆ ಇಡಿ. ಏಕೆಂದರೆ ನಾವು ಬಸ್ಸಿನಲ್ಲಿ ಹೋಗುವಾಗ ಬಸ್ ನಿಯಂತ್ರಿಸುವ ಡ್ರೈವರ್ ಬಗ್ಗೆ ನಮಗೇನು ಗೊತ್ತಿಲ್ಲ, ಹೇಗೆ ನಿಯಂತ್ರಿಸುತ್ತಾನೆ, ಹೇಗೆ ಡ್ರೈವಿಂಗ್ ಮಾಡುತ್ತಾನೆ, ನಮಗೆ ಕ್ಷೇಮವಾಗಿ ಕರೆದುಕೊಂಡು ಹೋಗುತ್ತಾನ ಅಥವಾ ಇಲ್ಲ ಎಂದು ನಮಗೇನು ತಿಳಿದಿದ್ದರೂ ಸಹ ಬಸ್ ಡ್ರೈವರ್ ಮೇಲೆ ನಾವು ಭರವಸೆ ಮಾಡಿ ಬಸ್ಸಿನಲ್ಲಿ ಕುಳಿತುಕೊಳ್ಳುತ್ತೇವೆ. ಅದೇ ರೀತಿ ರೈಲಿನಲ್ಲಿ, ಟ್ರೈನಿನಲ್ಲಿ ಪ್ರಯಾಣ ಮಾಡುವಾಗ ರೈಲಿನ ಚಾಲಕನ ಬಗ್ಗೆ ನಮಗೇನು ತಿಳಿಯದಿದ್ದರೂ ಸಹ ಸಂತೋಷದಿಂದ ಏನು ಆಲೋಚನೆ ಮಾಡದೆ ರೈಲಿನಲ್ಲಿ ಪ್ರಯಾಣವನ್ನು ಮಾಡುತ್ತೇವೆ. ಅದೇ ರೀತಿ ಹಡಗನ್ನು ಚಲಾಯಿಸುವ, ಹಡಗನ್ನು ನಿಯಂತ್ರಿಸುವ ಅಂಬಿಗನಾಗಲಿ ಕ್ಯಾಪ್ಟನ್ ಆಗಲಿ ಅವರ ಬಗ್ಗೆ ಏನು ತಿಳಿಯದಿದ್ದರೂ ಸಹ ನಾವು ಶಾಂತಿಯಿಂದ ನೆಮ್ಮದಿಯಿಂದ ಹಡಗಿನಲ್ಲಿ ಕುಳಿತುಕೊಂಡು ಪ್ರಯಾಣ ಮಾಡುತ್ತೇವೆ. ಅದೇ ರೀತಿ ವಿಮಾನ ಚಲಾಯಿಸುವ ಪೈಲಟ್ ಬಗ್ಗೆಯೂ ಸಹ ನಮಗೆ ಏನು ತಿಳಿದಿದ್ದರೂ ಸಹ ತಿಳಿಯದಿದ್ದರೂ ಸಹ ನಾವು ಶಾಂತಿಯಿಂದ ಫ್ಲೈಟಿನಲ್ಲಿ ಕುಳಿತುಕೊಂಡು ಪ್ರಯಾಣವನ್ನು ಮಾಡುತ್ತೇವೆ. ಆದರೆ ಎಲ್ಲವನ್ನು ನಿಯಂತ್ರಿಸುವವನು ಅಲ್ಲಾಹನೆಂದು ಗೊತ್ತಿದ್ದು ಸಹ ತಿಳಿದು ಸಹ ಯಾಕೆ ಇವತ್ತು ನಾವು ನಮ್ಮ ಜೀವನದಲ್ಲಿ ಸಂತೋಷದಿಂದ ಇಲ್ಲ, ಖುಷಿಯಿಂದ ಇಲ್ಲ, ನೆಮ್ಮದಿಯಿಂದ ಯಾಕೆ ಜೀವನ ನಾವು ಮಾಡ್ತಾ ಇಲ್ಲ? ಪ್ರೀತಿಯ ಸಹೋದರರೇ, ಅಲ್ಲಾಹನ ಮೇಲೆ ಬಲವಾದ ಭರವಸೆಯನ್ನು ಇಟ್ಟು ಜೀವನ ಮಾಡಬೇಕು. ಇನ್ನಾದರೂ ನಮ್ಮ ಜೀವನದ ಶೈಲಿಯನ್ನು ನಾವು ಬದಲಾಯಿಸೋಣ. ಯಾರು ಅಲ್ಲಾಹನ ಮೇಲೆ ಭರವಸೆ ಇಡುತ್ತಾರೋ ಅವನಿಗೆ ಅಲ್ಲಾಹನು ಮಾತ್ರ ಸಾಕು, ಬೇರೆ ಯಾರು ಬೇಕಾಗಿಲ್ಲ. ನೋಡಿ, ಅಲ್ಲಾಹನಿಗೆ ಜಗತ್ತಿನಲ್ಲಿ ಮಿಲಿಯನ್ ಗಟ್ಟಲೆ, ಟ್ರಿಲಿಯನ್ ಗಟ್ಟಲೆ ಸೃಷ್ಟಿಗಳಿವೆ, ಜೀವಿಗಳಿವೆ. ಆದರೂ ನಮ್ಮನ್ನು ಎಂದೂ ಮರೆಯುವುದಿಲ್ಲ, ಯಾವತ್ತೂ ಮರೆತಿಲ್ಲ, ಇನ್ನು ಮರೆಯುವುದಿಲ್ಲ. ಆದರೆ ನಮಗೆ ಒಬ್ಬನು ಮಾತ್ರ, ಅವನು ಅಲ್ಲಾಹನಾಗಿದ್ದಾನೆ. ನಾವು ಇವತ್ತು ಅವನನ್ನು ಮರೆತು ಜೀವನ ಮಾಡುತ್ತಾ ಇದ್ದೇವೆ. ಇದು ಎಲ್ಲಿಯವರೆಗೆ ಸರಿ ಹೇಳಿ? ಇದು ಎಷ್ಟು ವಿಚಿತ್ರ ಅಲ್ಲವೇ? ಬನ್ನಿ, ಈಗಾದರೂ ನಮ್ಮ ಆಲೋಚನೆಗಳನ್ನು ಬದಲಾಯಿಸೋಣ, ನಮ್ಮ ಲೈಫ್ ಸ್ಟೈಲ್ ಅನ್ನು ಬದಲಾಯಿಸಿ ಅಲ್ಲಾಹನ ಮೇಲೆ ಭರವಸೆ ಇಟ್ಟು ನಾವು ಸುಖದಿಂದ, ಶಾಂತಿಯಿಂದ, ನೆಮ್ಮದಿಯಿಂದ, ಸಂತೋಷದಿಂದ ಜೀವನವನ್ನು ಕಳೆಯೋಣ.